19 ಆದ್ಮೇಲೆ ಮುರಳಿ ಸರ್, ಮುರಳೀಧರ್ ಸರ್ ಬಂದು ನನ್ನ ಕರ್ಕೊಂಡು ಹೋಗಿದ್ದು. ಈ ಸಿನಿಮಾ ಮೇಲೆ ತುಂಬಾ ನಂಬಿಕೆ ಇದೆ. ಅದಕ್ಕೋಸ್ಕರನೇ ರಿಯಾಲಿಟಿ ಶೋ ಮಾಡಲಿಲ್ಲ, ಸೀರಿಯಲ್ ಮಾಡಲಿಲ್ಲ. ಈ ಸಿನಿಮಾದಲ್ಲಿ ಅಂದ್ರೆ ಏನ್ ಟ್ರೈಲರ್ ನೋಡಿದ್ರಲ್ಲ, ಅದ್ರ 100 ಪಟ್ಟಷ್ಟು ಸಿನಿಮಾ ಇದೆ. ಎಲ್ಲರೂ ಫೆಬ್ರವರಿ 7 ಸಿನಿಮಾ ನೋಡಿ. ಅಣ್ಣನ ಜೊತೆ ಧರ್ಮಣ್ಣ ಅಂತ ಅಂದ್ರು ತುಂಬಾ ಕೇರ್ ಆಗಿ, ಅಂದ್ರೆ ಸೆಟ್ ಅಲ್ಲಿ ನಾವು ಕೆಲಸ ಮಾಡಿದೀನಿ ಅಂತ ಅನ್ಸಿಲ್ಲ. ಫಸ್ಟ್ ಸಿನಿಮಾ ಅವ್ರ ಜೊತೆ ಮಾಡೋದು ಅದು ನನ್ನ ಅದೃಷ್ಟ ಅನ್ಕೋಬೇಕು. ಮೇಡಮ್ ಅಷ್ಟೇ, ಜೊತೆ ಚೆನ್ನಾಗಿ ಮಾಡಿದೀವಿ. ಆಮೇಲೆ ಡೈರೆಕ್ಟರ್ ತುಂಬಾ ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾದಿಂದ ಒಂದ್ ಬೇರೆ ತರನೇ ಇದೆ. ಅಂದ್ರೆ ಇಷ್ಟು ದಿನ ಕಾಮಿಡಿ ಶೋ ಅದು ಇದು ಅನ್ನೋದಕ್ಕಿಂತ ಇದರಲ್ಲಿ ಒಂದು ಬೇರೆ ತರನೇ ಪ್ರಾಮಿಸ್ ಮಾಡ್ತೀನಿ. ಒಳ್ಳೆ ಕ್ಯಾರೆಕ್ಟರ್, ನೀವೇ ಹೇಳ್ತೀರಾ ಹೇಗಿದೆ ಅಂತ, ಎಲ್ಲ ನಿಮಗೆ ಬಿಟ್ಟಿದ್ದೀನಿ. ಆಮೇಲೆ ದರ್ಶನ್ ಸರ್ ಕ್ಲಾಪ್ ಮಾಡಿದ್ದು ನಮ್ಮ ಸಿನಿಮಾಗೆ, ಅದು ನನ್ನ ಫಸ್ಟ್ನೇ ಸಿನಿಮಾ, ನನ್ನ ಅದೃಷ್ಟ ಅದು. ಓವರ್ ಆಲ್ ಸಿನಿಮಾ ತುಂಬಾ ಚೆನ್ನಾಗಿದೆ. ಆಮೇಲೆ ತಾಯಿ ಸಾಂಗ್ ನೋಡಿದ್ರಿ. ಆ ತಾಯಿ ಸಾಂಗ್ ನಮ್ಮಮ್ಮ ಬೈತಾ ಇದ್ರು, ಮಜಾ ಭಾರತ ಮಾಡ್ಬೇಕಾದ್ರೆ ಕರ್ಕೊಂಡು ಹೋಗಿಲ್ಲ. ಅವಾಗ ನಾನು ಇಲ್ಲಿ ಬೆಂಗಳೂರಲ್ಲಿದ್ದೆ, ನಮ್ಮಮ್ಮ ಚಿಕ್ಕಮಗಳೂರಲ್ಲಿದ್ರು. ಎಲ್ಲರೂ ಕೇಳ್ತಾರೆ, ನಿಮ್ಮ ಮಗ ಶೋ ಮಾಡ್ತಾ ಇದ್ದಾನೆ, ಯಾಕೆ ಕರ್ಕೊಂಡು ಹೋಗಿಲ್ಲ, ಯಾಕೆ ಕರ್ಕೊಂಡು ಹೋಗಿಲ್ಲ. ನಮ್ಮ ಅಮ್ಮನ್ ಕರ್ಕೊಂಡ್ ಬಂದ್ ನಿಲ್ಸುದ್ನಲ್ಲ, ನನಗ್ ನನ್ ಸಾಯೋವರ್ಗುನು ಇನ್ನೇನ್ ಬೇಡಪ್ಪ. ಈ ಶೋ ಅಂದ್ರೆ ಶೋ ಮಾಡಿದಾಗ್ಲೂ ಅಷ್ಟ್ ಸಿಕ್ಕಿಲ್ಲ ನನಗೆ, ಅದಕ್ಕಿಂತ ಬೆಸ್ಟ್ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಅದು ಕ್ಯಾರೆಕ್ಟರ್ ಆಗಿರ್ಬೋದು, ಅಂದ್ರೆ ನನ್ನ ತಾಯಿ ಕರ್ಕೊಂಡ್ಬಂದು ಇಲ್ಲಿ ಆ ಸಾಂಗ್ ರಿಲೀಸ್ ಮಾಡಿಸಾಗ ಎಲ್ಲಾ ತಾಯಿಗೂ ನಾನು ಅವ್ರ ಕಾಲು ಮುಟ್ಟಿ ಬೇಡ್ಕೊಂತೀನಿ. ಈ ಸಿನಿಮಾ 100 ಡೇಸ್ ಆಗೇ ಆಗುತ್ತೆ. ನಿಮ್ ಪ್ರೀತಿ.